ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಮ್ಮ ಬೆಂಗಳೂರು ಬುಲ್ಸ್ ಈಗಾಗಲೇ ಪಿ ಕೆ ಎಲ್ ಸೀಸನ್ ಹನ್ನೆರಡರಲ್ಲಿ ಟೋಟಲ್ ಆಗಿ ಒಂಬತ್ತು ಪಂದ್ಯಗಳನ್ನು ಆಡಿದ್ದು, ಇದರಲ್ಲಿ ಐದರಲ್ಲಿ ಗೆದ್ದು ನಾಲ್ಕರಲ್ಲಿ ಮಾತ್ರ ಸೋತಿದೆ. ಹಾಗಾಗಿ ನಮ್ಮ ಬಳಿ ಈಗ ಟೋಟಲ್ ಆಗಿ ಹತ್ತು ಅಂಕಗಳು ಇವೆ. ಮತ್ತಿನ್ನು ಮುಂದೆ ನಮ್ಮ ತಂಡ ಬಂದ್ಬಿಟ್ಟಿಲ್ಲಿ UP YODDHAS ಎದುರಿಗೆ ತನ್ನ ಹತ್ತನೆಯ ಪಂದ್ಯವನ್ನು ಆಡಲಿದ್ದು, ಈ ಪಂದ್ಯವು ಇಪ್ಪತ್ತೈದು ಸೆಪ್ಟೆಂಬರ್ನಂದು ರಾತ್ರಿ ಎಂಟು ಗಂಟೆಗೆ ನಡೆಯುತ್ತದೆ. ಆದರೆ ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ ಸ್ಟಾರ್ಟಿಂಗ್ ಸೆವೆನಲ್ಲಿ ಕೆಲವು ಬದಲಾವಣೆಗಳು ಆಗುವ ಸಾಧ್ಯತೆ ಇದೆ. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಬೆಂಗಳೂರು ಬುಲ್ಸ್ ಮತ್ತು UP YODDHAS ಪಂದ್ಯದಲ್ಲಿ ಹೊಸ ಸ್ಟಾರ್ಟಿಂಗ್ ಸೆವೆನ್ ಯಾವ ಥರ ಇರಬಹುದು ಅಂತ ನೋಡೋಣ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಸ್ಟಾರ್ಟಿಂಗಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಮೊನ್ನೆ ಗುಜರಾತ್ ಜಯಂಟ್ಸ್ ಮುಂದೆ ನಮ್ಮ ರೈಡರ್ಗಳಾದ ಆಕಾಶ್ ಶಿಂದೆ, ಆಶೀಶ್ ಮಲಿಕ್ ಮತ್ತು ಅಲಿರೇಜಾ ಮಿರ್ಜಾಯಿನ್ ಅವರು ತುಂಬಾನೇ ಒಂದು ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು. ಅಷ್ಟೇ ಅಲ್ಲದೆ ಗುಜರಾತ್ ಜಯಂಟ್ಸ್ ಮುಂದೆ ನಮ್ಮ ಕ್ಯಾಪ್ಟನ್ ಯೋಗೇಶ್ ದಯ್ಯರ್ ಅವರು ಕೂಡ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ಇಲ್ಲಿ ಅವರು ಕೂಡ ತನ್ನ ಫಾರ್ಮ್ಗೆ ಮರಳಿದ್ದಾರೆ. ಮತ್ತೆ ನಾವು ಪಾಯಿಂಟ್ಸ್ ಟೇಬಲ್ ಅನ್ನು ನೋಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಈಗ ನಾಲ್ಕನೇ ಸ್ಥಾನದಲ್ಲಿದ್ದರೆ ಇಲ್ಲಿ UP YODDHAS ಅವರು ಏಳನೇ ಒಂದು ಸ್ಥಾನದಲ್ಲಿ ಇದ್ದಾರೆ. ಅಂದರೆ ಇವರಲ್ಲಿ ಏಳು ಪಂದ್ಯವನ್ನು ಆಡಿದ್ದು, ಇದರಲ್ಲಿ ಮೂರರಲ್ಲಿ ಗೆದ್ದು ನಾಲ್ಕರಲ್ಲಿ ಸೋತಿದ್ದಾರೆ. ಹಾಗಾಗಿ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಕೂಡ ನಮ್ಮ ತಂಡದಲ್ಲಿ ಬೆಟರ್ ಪೊಸಿಷನ್ ಅಲ್ಲಿ ಇದೆ. ಆಮೇಲೆ ನಾವೀಗ ನಮ್ಮ ಬೆಂಗಳೂರು ಬುಲ್ಸಿನ ಈ ಪಂದ್ಯಕ್ಕೆ ಹೊಸ ಸ್ಟಾರ್ಟಿಂಗ್ ಸೆವೆನ್ ಬಗ್ಗೆ ಮಾತಾಡೋದಾದ್ರೆ, ಸೊ ಈ ಪಂದ್ಯದಲ್ಲಿ ಕೂಡ ನಮಗೆ ಸೆಂಟರ್ ರೈಡರ್ ಆಗಿ ಆಕಾಶ್ ಶಿಂದೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ಆಕಾಶ್ ಶಿಂದೆ ಅವರು ಕಳೆದ ಪಂದ್ಯದಲ್ಲಿ ತುಂಬಾ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ಇವರು ನಮಗೆ ಸೂಕ್ತವಾದ ಸಮಯದಲ್ಲಿ ಪಾಯಿಂಟ್ಸ್ ಅನ್ನು ತಂದು ಕೊಡ್ತಾ ಇದ್ದರು. ಅಷ್ಟೇ ಅಲ್ಲದೆ ಒಂದು ಸಮಯದಲ್ಲಿ ನಾವಿಲ್ಲಿ ಆಲ್ ಔಟ್ ಆಗಲಿಕ್ಕಿರುವಾಗ ಇವರಲ್ಲಿ ಸೂಪರ್ ರೇಡನ್ನು ಮಾಡಿದ್ದು, ಇದೇ ಒಂದು ರೀಸನ್ನಿಂದಾಗಿ ನಾವು ಈ ಪಂದ್ಯವನ್ನು ಗೆದ್ದೆವು. ಆಮೇಲೆ ನಾವಿಲ್ಲಿ ನಮ್ಮಿಬ್ಬರು ಕವರಾಟಗಾರರ ಬಗ್ಗೆ ಮಾತಾಡೋದಾದ್ರೆ, ನಮಗೆ UP YODDHAS ಮುಂದಿನ ಪಂದ್ಯಕ್ಕೆ ಕೂಡ ಕವರಾಟಗಾರರಾಗಿ ರೈಟಲ್ಲಿ ಸಂಜಯ್ ದುಲ್ ಮತ್ತು ಲೆಫ್ಟಲ್ಲಿ ಸತ್ಯಪ್ಪ ಮಟ್ಟಿಯವರು ನೋಡಿ ಸಿಗುತ್ತಾರೆ. ಇವರಿಬ್ಬರು ಕೂಡ ಇತ್ತೀಚೆಗೆ ತುಂಬಾ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದ್ದು, ಕ್ರೂಷಿಯಲ್ ಸಮಯದಲ್ಲಿ ಟ್ಯಾಕಲ್ಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಫ್ರೆಂಡ್ಸ್, ಈ ಸ್ಥಾನದಲ್ಲಿ ಕೂಡ ಯಾವುದೇ ಒಂದು ಬದಲಾವಣೆ ಆಗುವುದಿಲ್ಲ. ಆನಂತರ ನಾವೀಗ ನಮ್ಮಿಬ್ಬರು ಇನ್ನಾಟಗಾರರ ಬಗ್ಗೆ ಮಾತಾಡೋದಾದ್ರೆ, ಸೊ ನಾಳೆಯ ಪಂದ್ಯಕ್ಕೆ ಕೂಡ ಇನ್ನಾಟಗಾರರಾಗಿ ರೈಟಲ್ಲಿ ಅಲಿರೇಜಾ ಮಿರ್ಜಾನ್ ಮತ್ತು ಲೆಫ್ಟಲ್ಲಿ ಆಶೀಶ್ ಮಲಿಕ್ ಅವರು ಆಡುತ್ತಾರೆ. ಹೌದು ಫ್ರೆಂಡ್ಸ್, ಆಶೀಶ್ ಮಲಿಕ್ ಅವರು ಈಗಾಗಲೇ ಇಂಜರಿಯಿಂದ ರಿಕವರಿ ಆಗಿದ್ದು, ನಿನ್ನೆಯ ಪಂದ್ಯದಲ್ಲಿ ಅಂತೂ ತುಂಬಾನೇ ಒಂದು ಉತ್ತಮವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು. ಮತ್ತೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ ಆಶೀಶ್ ಮಲಿಕ್ ಅವರು ಎಷ್ಟೋ ಒಂದು ಉತ್ತಮವಾದ ರೈಡರ್ ಅಂತ. ಹಾಗಾಗಿ ಇನ್ನು ಮುಂದೆ ಬರುವ ಪಂದ್ಯಗಳಿಗೆ ಕೂಡ ಇವರೇ ಇಲ್ಲಿ ಲೆಫ್ಟ್ ಇನ್ನಲ್ಲಿ ಆಡುತ್ತಾರೆ. ಆಮೇಲೆ ರೈಟ್ ಇನ್ ಅಲಿರೇಜಾ ಮಿರ್ಜಾನ್ ಬಗ್ಗೆ ಅಂತೂ ಮಾತಾಡುವಂತೆಯೇ ಇಲ್ಲ. ಯಾಕೆಂದರೆ ಇವರ ಮೇಲೆ ನಮ್ಮ ಬಿ ಸಿ ರಮೇಶ್ ಅವರಿಗೆ ತುಂಬಾ ನಂಬಿಕೆ ಇದ್ದು, ಇನ್ನು ಮುಂದೆ ಬರುವ ಎಲ್ಲಾ ಪಂದ್ಯಗಳಿಗೆ ಕೂಡ ಇವರಂತೂ ಇಲ್ಲಿ ಖಂಡಿತವಾಗಿಯೂ ಆಡುತ್ತಾರೆ.
ಆಮೇಲೆ ನಾವೀಗ ಕೊನೆಗೆ ನಮ್ಮ ಇಬ್ಬರು ಕಾರ್ನರ್ ಆಟಗಾರರ ಬಗ್ಗೆ ಮಾತಾಡೋದಾದರೆ, ಸೊ ನಮಗೆ ನಾಳೆಯ ಪಂದ್ಯದಲ್ಲಿ ರೈಟ್ ಕಾರ್ನರಲ್ಲಿ ಯೋಗೇಶ್ ದಯ್ಯ ಮತ್ತು ಲೆಫ್ಟಲ್ಲಿ ದೀಪಕ್ ಶಂಕರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ಈ ಇಬ್ಬರ ಜೋಡಿಯಂತೂ ಈ ಬಾರಿಯ ಪಿ ಕೆ ಎಲ್ ಧೂಳೆಬ್ಬಿಸುತ್ತಾ ಇದೆ. ಅಂದರೆ ಸ್ಟಾರ್ಟಿಂಗಲ್ಲಿ ಅಂಕುಶ್ ರಾಠಿ ಅವರು ಬಿಟ್ಟು ಹೋದ ಮೇಲೆ ಇಲ್ಲಿ ದೀಪಕ್ ಶಂಕರ್ ಅವರು ಲೆಫ್ಟ್ ಕಾರ್ನರ್ಗೆ ಬಂದಿದ್ದು, ಇವರು ಅಂದಿನಿಂದ ಕೂಡ ಕಂಟಿನ್ಯೂಸ್ ಆಗಿ ಉತ್ತಮವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ಮತ್ತು ನಿನ್ನೆಯ ಪಂದ್ಯದಲ್ಲಂತೂ ಈ ಇಬ್ಬರು ಆಟಗಾರರು ಸೇರಿ ಎರಡು ಮೂರು ಸೂಪರ್ ಟ್ಯಾಕಲ್ ಅನ್ನು ಮಾಡಿದ್ದು, ಇವರಿಬ್ಬರು ಕೂಡ ನಿನ್ನೆಯ ಪಂದ್ಯವನ್ನು ಗೆಲ್ಲಲು ಒಂದು ಸೂಕ್ತವಾದಂಥ ರೋಲನ್ನು ಪ್ಲೇ ಮಾಡಿದ್ರು. ಹಾಗಾಗಿ ಫ್ರೆಂಡ್ಸ್, ಇಲ್ಲೂ ಕೂಡ ಯಾವುದೇ ಥರದೊಂದು ಬದಲಾವಣೆ ಆಗುವುದಿಲ್ಲ. ಯಾಕೆಂದರೆ ಈಗ ನಮ್ಮ ಕ್ಯಾಪ್ಟನ್ ಕೂಡ ಫಾರ್ಮ್ಗೆ ಬಂದಿದ್ದು, ಇನ್ನು ಯೋಗೇಶ್ ದಯ್ಯರವರ ಮೇಲೆ ಕೂಡ ಯಾವುದೇ ಒಂದು ಡೌಟ್ ಇಲ್ಲ. ಹಾಗಾಗಿ ಮುಂದಿನ ಪಂದ್ಯಗಳಿಗೆ ಕೂಡ ನನ್ನ ಪ್ರಕಾರ ಅಂತೂ ನಮ್ಮ ಮೇನ್ STARTING SEVEN ಇದೇ ಆಗಲಿದ್ದು, ಆಮೇಲೆ ಇಲ್ಲಿ ಬೇಕಾದಲ್ಲಿ ಬಿ ಸಿ ರಮೇಶ್ ಅವರು ಕೆಲವು ಸಬ್ಸ್ಟಿಟ್ಯೂಟನ್ನು ಮಾಡಬಹುದು. ಮತ್ತು ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ನಿಮ್ಮ ಪ್ರಕಾರ ನಾಳೆ ಪಂದ್ಯಕ್ಕೆ ನಮ್ಮ ಹೊಸ STARTING SEVEN ಯಾವ ಥರ ಇರಬಹುದು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.